ಹಾಯ್ ಹಲೋ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಯಾವ ರೆಸಿಪಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಬಾಣತಿಯರಿಗೆ ರಿಲೇಟೆಡ್ ಆಗಿರುವಂಥ ಹಾಗೆ ಮಕ್ಕಳಿಗೆ ತುಂಬ ಆರೋಗ್ಯವಾಗಿರುವಂತಹ ಒಂದು ರೆಸಿಪಿನ ತೊಗೊಬಂದಿದ್ದೀನಿ. ಅದೇನು ಅಂತ ಗೊತ್ತಾಗಬೇಕು ಅಂತಂದರೆ ಈ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ನಿಮಗೆ ಗೊತ್ತಾಗುತ್ತೆ. Welcome to AS Creative CH Nagara ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ ಕೂಡ ಧನ್ಯವಾದ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ವೀಳ್ಯದೆಲೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ವೀಳ್ಯದೆಲೆ ಉಪಯೋಗ ಏನು ಅಂತಂದರೆ, ಸಣ್ಣ ಮಕ್ಕಳಿಗೆ ಕೆಮ್ಮು, ನೆಗಡಿ, ಶೀತ ಆಗಿದ್ದರೆ ಮತ್ತು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಇದು ಜೀರ್ಣಶಕ್ತಿನ ಹೊಂದಿದೆ. ಹಾಗಾಗಿ ವೀಳ್ಯದೆಲೆ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ವೀಳ್ಯದೆಲೆ ಚಿತ್ರಾನ್ನ ಮಾಡ್ತೀನಿ, ನೋಡೋಣ ಬನ್ನಿ. ವೀಳ್ಯದೆಲೆ ಚಿತ್ರಾನ್ನಕ್ಕೆ ಬೇಕಾಗಿರೋ ಸಾಮಗ್ರಿ: ಜೀರಿಗೆ, ಬೆಳ್ಳುಳ್ಳಿ, ಕೊಬ್ಬರಿ, ಒಣಮೆಣ್ಸಿನ್ಕಾಯಿ 3, ಅರ್ಶಿನ ಪುಡಿ, ವೀಳ್ಯದೆಲೆ 4ರಿಂದ 5, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ರಸ, ಕರಿಬೇವಿನ ಸೊಪ್ಪು. ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು. ಈಗ ವೀಳ್ಯದೆಲೆ ಚಿತ್ರಾನ್ನಕ್ಕೆ ಫಸ್ಟು ಅನ್ನ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಉದುದ್ರಂಗಿರಬೇಕು ನೋಡಿ, ಹಿಂಗೆ ಹಿಂಗಿರಬೇಕು ಉದುದ್ರದಂಗೆ, ಆಯಿತಾ? ಇವಾಗ ಒಗ್ಗರಣೆಗೆ ಹಾಕೋಣ. ಒಗ್ಗರಣೆಗೆ 5 ಸ್ಪೂನ್ ಎಣ್ಣೆ. ಎಣ್ಣೆ ಕಾದಿದೆ, ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಒಣಮೆಣಸಿನ್ಕಾಯಿ. ಇವಾಗ ಒಗ್ಗರಣೆ ಆಗ್ತಾಯಿದೆ. ಒಗ್ಗರಣೆ ಬೇಯೋವರೆಗೆ ನಾವೀಗ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ವೀಳ್ಯದೆಲೆ ಹಂಗೆ ದೊಡ್ಡದಾಗಿ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ 3ರಿಂದ 3 ಒಣಮೆಣ್ಸಿನ್ಕಾಯಿ, ಕೊಬ್ಬರಿ ಪೀಸು, ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಷ್ಟನ್ನು ರುಬ್ಕೋಬೇಕೀಗ. ಘಮ ಘಮ ಅಂತ ಇದೆ. ಬಟ್ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಗೊಜ್ಜು ನೀಟಾಗಿ ಬರುತ್ತೆ. ಒಗ್ಗರಣೆ ಬೆಂದಿದೆ. ಇದಕ್ಕೆ ಇವಾಗ ಮಸಾಲೆ ಎಲ್ಲ ಹಾಕೊಂಬಿಡೋಣ.
ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಒಂದು ಸ್ವಲ್ಪ ಫ್ರೈ ಆಗಿದ್ದಕ್ಕೆ ಅರ್ಶಿನ ಪುಡಿ ಹಾಕ್ಬೇಕು. ವೀಳ್ಯದೆಲೆ ಚಿತ್ರಾನ್ನದಿಂದ ಏನು, ವೀಳ್ಯದೆಲೆ ತಿನ್ನೋದ್ರಿಂದ ಅಂದರೆ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಮತ್ತು ಬಾಯಿ ಊತ ಮತ್ತು ಗಂಟ್ಲು ನೋವು ಇಂಥವಕ್ಕೆಲ್ಲ ಇದ್ದರೆ ಅವೆಲ್ಲ ಕಡಿಮೆ ಆಗುತ್ತೆ. ಇವಾಗ ಮಳೆಗಾಲ ಅಲ್ವಾ, ಹಂಗಾಗಿ ಹೀಟಾಗಿರೋ ಪದಾರ್ಥ ಅಂದರೆ ವೀಳ್ಯದೆಲೆ ಹೀಟಲ್ವ, ಖಾರ ಆಗಿರುತ್ತೆ ನೋಡಿ, ಹಂಗಾಗಿ ಎಲ್ಲ ಅದರಲ್ಲಿ ಸರಿ ಹೋಗುತ್ತೆ. ಇವಾಗ ಹುಣಸೆ ರಸ ಹಾಕೋತಾ ಇದ್ದೀನಿ ನೋಡಿ. ಹುಣಸೆ ರಸ ಹಾಕಾಯ್ತು. ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಫ್ರೈ ಮಾಡಿ ಎಲ್ಲ ಹೊಂದ್ಕೊಂಡಿದೆ ನೋಡಿ, ಘಮ ಘಮ ಅಂತ ಆಮೇಲೆ ಬರ್ತಾಯಿದೆ. ಇದಕ್ಕೆ ಅನ್ನ ಹಾಕೊಂಡು ಮಿಕ್ಸ್ ಮಾಡಿದ್ರೆ ವೀಳ್ಯದೆಲೆ ಚಿತ್ರಾನ್ನ ರೆಡಿ. ಜೀರ್ಣಶಕ್ತಿಗೆ ಒಳ್ಳೆಯದು, ಮಕ್ಕಳಿಗೆ ಅಂತಲ್ಲ ದೊಡ್ಡವ್ರಿಗೂ ಒಳ್ಳೆಯದು, ಎಲ್ಲಕ್ಕಿಂತ ಬಾಣಂತಿರಿಗೆ ಒಳ್ಳೆಯದು. ಇದನ್ನು ಯಾಕಪ್ಪ ನಾನು ಕಡಲೆಕಾಯಿ ಬೀಜ, ಉದ್ದಿನ ಬೇಳೆ ಇದೆಲ್ಲ ಹಾಕಿಲ್ಲ ಅಂದರೆ, ಬಾಣಂತಿರಿಗೆ ಕೊಡಬೇಕು ಅಂದರೆ ಯಾರೂ ಕಡಲೆಕಾಯಿ ಬೀಜ, ಉದ್ದಿನ ಬೇಳೆ ಇವೆಲ್ಲ ಕೊಡಲ್ಲ. ಹಾಗಾಗಿ ಇದನ್ನ ಮೇಯ್ನಾಗಿ ಬಾಣಂತಿರ್ಗೆ ಊಟ ಮಾಡೋಕ್ಕೆ, ತಿನ್ನೋಕ್ಕೆ, ಸಾಯಂಕಾಲದ ಇದು ಅಂತಾರು ಆಗ್ಬೋದು, ಬೆಳಗಿನ ತಿಂಡಿ ಅಂತಾರು ಆಗ್ಬೋದು, ತಿನ್ನಲಿ ಅಂತ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ನೋಡಿ. ಮಾಡಿ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಯಾರು ನಮ್ಮ ಇದನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೋಬೇಕು ಅಂತ ಕೇಳ್ತಾ.
ನೋಡಿದ್ರಲ್ಲ ಯಾವ ರೀತಿ ವೀಳ್ಯದೆಲೆ ಚಿತ್ರಾನ್ನ ಮಾಡೋದು ಅಂತ. ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಹೆಲ್ದಿಯೂ ಕೂಡ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.
I begin to. I begin to.